ಲಕ್ಷ್ಮೀ ಬಾರಮ್ಮ Serial ಅತಿ ಆಯಿತು ಸಲುಗೆ ಮೂಡಿತು ಹೊಸ ಬೆಸುಗೆ. ಲಕ್ಷ್ಮಿ ಹಾಗೂ ವೈಷ್ಣವ್ ಇಬ್ಬರು ರೂಮ್ನಲ್ಲಿ ರೆಡಿ ಆಗ್ತಾ ಇರ್ತಾರೆ. ಆಗ ಇಬ್ಬರು ಕನ್ನಡಿ ಮುಂದೆ ನಿಂತಿರುತ್ತಾರೆ. ಆಗ ಅವರಿಗೆ ಜಾಗ ಸಾಕಾಗೋದಿಲ್ವಾ, ವೈಷ್ಣವ್ ಹಿಂದೆ ನಿಂತು ತಲೆ ಬಾಚಿಕೊಳ್ತಾ ಇರ್ತಾನೆ. ನಂತರ ಅವನ ಮುಂದೆ ಲಕ್ಷ್ಮಿ ನಿಂತು ಹಣೆ ಬೊಟ್ಟು ಇಟ್ಟುಕೊಳ್ಳುತ್ತಾ ಇರುತ್ತಾಳೆ. ಆ ನಂತರ ತಾ ಮುಂದೆ ತಾ ಮುಂದೆ ಎಂದು ನುಗ್ಗುತ್ತಾರೆ. ಆದರೆ ಕೊನೆಯಲ್ಲಿ ಇಬ್ಬರಿಗೂ ಕೋಳಿ ಜಗಳ ಆಗುತ್ತದೆ. ಆಗ ಲಕ್ಷ್ಮಿ, ಇದು ನಿಜವಾಗಲೂ ನೀವೇನಾ, ನೀವು ಈ ಥರ ಎಲ್ಲ ಮಾಡ್ತೀರಾ ಅಂತ ಕೇಳ್ತಾಳೆ. ಹೌದು, ಇದೇ ನನ್ನ ನಿಜವಾದ ಕ್ಯಾರೆಕ್ಟರ್ ಎಂದು ಅವನು ಹೇಳ್ತಾನೆ. ಮತ್ತೆ ಯಾಕೆ ಇಷ್ಟು ದಿನ ಹಾಗಿದ್ರಿ ಎಂದು ಹೇಳುತ್ತಾನೆ. ಕೇಳ್ತಾಳೆ. ನನ್ನ ಏನೋ ಒಂದು ಅಡ್ಡಿ ಮಾಡ್ತಾ ಇತ್ತು ಎಂದು ಹೇಳ್ತಾನೆ. ಅದಾದ ಮೇಲೆ ವೈಷ್ಣವ್ ಹೇಳ್ತಾನೆ, ನಾನು ಇನ್ನು ಮುಂದೆ ಹೀಗೆ ಇರೋದು, ಹೀಗೆ ಅಂದರೆ ಸಲುಗೆಯಿಂದ ಇರ್ತೀನಿ ಅಂತಾನೆ ಇರೋದು ಥರ ತುಂಬ ಚೆನ್ನಾಗಿದೆ. ನಾನೊಂದು ಸೆಲೆಬ್ರಿಟಿ ಅನ್ನೋದನ್ನು ಮರೆತು ಹಾಗಾಗಿ ನನ್ನ ಜೀವನನ ಮಾಡ್ಕೋಬೋದು, ಇದಕ್ಕಿಂತ ಯಾವುದೇ ಹೆಚ್ಚಿನ ಖುಷಿ ಕೊಡೋದಿಲ್ಲ ಅಂತಾನೆ. ಆಗ ಅವಳಿಗೂ ಖುಷಿಯಾಗುತ್ತದೆ. ಒಳ್ಳೆಯದಾಯಿತು, ನೀವು ನಮಗೆ ಬೇಕಾದ ಹಾಗೆ ಇರಬಹುದು ಎಂದು ಹೇಳ್ತಾಳೆ. ನಂತರ ನೀವು ಅನ್ನೋ ಒಂದು ಕೆಲಸ ಮಾಡಿ ಎಂದು ಹೇಳ್ತಾಳೆ. ಏನದು ಎಂದು ಕೇಳ್ತಾಳೆ. ಆಗ ಅವಳು ಹೇಳ್ತಾಳೆ, ನೀವು ನನ್ನ ಏಕವಚನದಲ್ಲಿ ಕರಿಬೇಕು ಅಂತ. ಆಮೇಲೆ ಅವನು ಅದೆಲ್ಲ ಆಗೋದಿಲ್ಲ ಎಂದು ಹೇಳ್ತಾನೆ. ಅವರೇ ಇವರೇ ಅಂತ ನನಗೆ ನೀವು ತುಂಬ ಮರ್ಯಾದೆ ಕೊಟ್ಟು ಕರಿತಾ ಇದ್ರಿ, ಆ ನನಗೆ ಬೇರೆ ಯಾರೋ ನಾನು ಹೊರಗಿನವಳು ಎಂದು ಅನಿಸುತ್ತದೆ. ಆ ಕಾರಣಕ್ಕಾಗಿ ನೀವು ನನ್ನ ಏಕವಚನದಲ್ಲಿ ಕರಿಬೇಕು ಎಂದು ಅವಳು ಹೇಳಿರುತ್ತಾಳೆ. ಅವನು ಟ್ರೈ ಮಾಡ್ತಾನೆ, ಆದರೆ ಅಷ್ಟು ಸುಲಭಕ್ಕೆ ಅದು ಸಾಧ್ಯ ಆಗೋದಿಲ್ಲ. ನಂತರ ಅವಳು ಕೋಪ ಮಾಡಿಕೊಂಡು ದೂರ ಹೋಗ್ತಾಳೆ. ಅವನನ್ನು ತಡೆಯೋಕೆ ಇವನು ಪ್ರಯತ್ನ ಪಡ್ತಾ ಇರ್ತಾಳೆ, ಆದರೆ ಅವಳು ನಿಲ್ಲೋದಿಲ್ಲ. ನಂತರ ಇವನು ನಿಂತ್ಕೊಂಡು ಮಹಾಲಕ್ಷ್ಮಿ ಅಂತ ಕರೀತಾನೆ. ಆಗ ಅವಳು ನಿಲ್ಲುತ್ತಾಳೆ. ಅವನ ಮುಖದಲ್ಲಿ ನಗು ಇರುತ್ತದೆ. ಹೀಗೆ ಹಿಂದೆ ಮುಂದೆ ಆಗಿರದಷ್ಟು ಖುಷಿ ಅವನಿಗೆ ಆಗಿರುತ್ತದೆ. ಅಂತೂ ಕರೆದ್ರಲ್ಲ ಅಂತ ಅವಳು ಹೇಳ್ತಾಳೆ. ನೀವು ಹೀಗೆ ಕರೆದ್ರಲ್ಲ, ಇದನ್ನು ಕೇಳಿ ನನಗೆ ತುಂಬ ಖುಷಿಯಾಯಿತು ಅಂತಾಳೆ. ಆದರೆ ಈ ವಿಷಯ ಕಾವೇರಿಗೆ ಗೊತ್ತಾದರೆ ತುಂಬ ತೊಂದರೆ ಆಗುತ್ತದೆ. ಅವಳು ಇಬ್ಬರನ್ನು ಇಷ್ಟು ಅನ್ಯೋನ್ಯವಾಗಿ ಇರಲು ಇಷ್ಟಪಡೋದಿಲ್ಲ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.